ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. पंचपरमेष्टि भगवान की जय हो। जिनवाणी माता की जय हो। मुनिश्री निर्भय सागर महाराज की जय हो। ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯಿಂದ ಕೆಲವು ಭಯಾನಕ ಸತ್ಯ ಘಟನೆಗಳನ್ನು ನಾವು ತಿಳಿಯುತ್ತಾ ಇದ್ದೆವು. ಅದರ ಮುಂದುವರೆದ ಭಾಗ ಏಳನೆಯ ಘಟನೆ, ತರಕಾರಿ ಪಲ್ಯದಲ್ಲಿ ಹಾವು. ಒಂದು ಹಿಂದಿ ಸಮಾಚಾರ ಪತ್ರಿಕೆಯಲ್ಲಿ ಹೀಗೆ ಪ್ರಕಟವಾಗಿತ್ತು. ಒಂದು ಸಣ್ಣ ಗುಡಿಸಲಲ್ಲಿ ರಾತ್ರಿ ಅಡಿಗೆ ಮಾಡುವಾಗ ಹುಲ್ಲಿನ ಚಾವಣಿಯಿಂದ ಒಂದು ಸಣ್ಣ ಹಾವು ಬಿದ್ದುಬಿಟ್ಟಿತು. ಪಾತ್ರೆಯಲ್ಲಿ ತರಕಾರಿಯೊಂದಿಗೆ ಅದು ಬೆಂದು ಯಾರು ಯಾರು ಆ ತರಕಾರಿಯನ್ನು ತಿಂದರೋ ಅವರೆಲ್ಲರೂ ಪ್ರಾಣ ಕಳೆದುಕೊಂಡರು. ಇನ್ನು ಎಂಟನೆಯ ಘಟನೆ, ಮೊಸರಿನಲ್ಲಿ ಹಾವು. ಒಬ್ಬಳು ಮಹಿಳೆ ರಾತ್ರಿಯಲ್ಲಿ ಮೊಸರು ಹೆಪ್ಪಿಡಲು ಮೊಸರಿನ ಪಾತ್ರೆಗೆ ಹಾಲು ಹಾಕಬೇಕಿತ್ತು. ಆ ಪಾತ್ರೆಯಲ್ಲಿ ಒಂದು ಹಾವಿನ ಮರಿ ಮೊದಲೇ ಬಿದ್ದಿತ್ತು. ಆದರೆ ಅವಳಿಗೆ ಅದು ಕಾಣಲಿಲ್ಲ. ಮಾರನೆಯ ದಿನ ಮೊಸರು ಕಡೆಯಲು ಕುಳಿತಾಗ ಅವಳಿಗೆ ಸತ್ತ ಹಾವು ಸಿಕ್ಕಿತು. ಒಂದು ವೇಳೆ ಮೊಸರನ್ನೇ ಊಟದೊಡನೆ ತಿನ್ನುತ್ತಾ ಇದ್ದರೆ ಎಲ್ಲರೂ ಸಾಯಬೇಕಿತ್ತು.
ಒಂಬತ್ತನೆಯ ಘಟನೆ, ನೊಣದಿಂದ ಮೃತ್ಯು. ಒಂದು ಬಾರಿ ಒಬ್ಬಳು ಹುಡುಗಿ ನೊಣವಿದ್ದ ಹಾಲನ್ನು ಕುಡಿದಳು. ಅವಳು ಹಾಲನ್ನು ಕುಡಿಯುವಾಗ ಸರಿಯಾಗಿ ನೋಡಿರಲಿಲ್ಲ. ಸತ್ತ ನೊಣ ಹೊಟ್ಟೆಗೆ ಸೇರಿತು. ಇದರಿಂದ ಆ ಬಾಲಕಿ ಬಹಳ ಕಷ್ಟದಿಂದ ಸತ್ತು ಹೋದಳು. ವೈದ್ಯರಿಗೆ ಎಷ್ಟು ಪ್ರಯತ್ನಪಟ್ಟರೂ ಅವಳ ರೋಗವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆದರೆ ಅವಳ ಹೆಣದ ಪರೀಕ್ಷೆ ಮಾಡಿ ನೋಡಿದಾಗ ವಿಷಪೂರಿತ ನೊಣ ಅವಳ ಹೊಟ್ಟೆಯಲ್ಲಿ ಸೇರಿರುವುದರಿಂದ ಮರಣವಾಯಿತು ಎಂದು ತಿಳಿಯಿತು. ಇನ್ನು 10ನೆಯ ಘಟನೆ, ಹಾಲಿನೊಡನೆ ಇರುವೆಯನ್ನು ಕುಡಿದು ಜ್ವರ. ಅದಾವನೆಂಬ ಹಳ್ಳಿಯಲ್ಲಿ 2 ತಿಂಗಳು ಇದ್ದು ರುಚಿರಾಮ ಪಂಡಿತನು ಮನೆಗೆ ಜೋಳವನ್ನು ಕಳುಹಿಸಿದನು. ಅಲ್ಲಿ ಅವನು ಪ್ರಯಾಣಕ್ಕೆ 2 ದಿನದ ನೀರನ್ನು ತುಂಬಿಸಿ ಇಟ್ಟನು. ಕೆಲವು ಬಂಧುಗಳು ಅವನ ಬಾಟಲಿಯಲ್ಲಿ ಹಾಲನ್ನು ತುಂಬಿಸಿದರು. ಮತ್ತೆ ಕೆಲವರು ಖರ್ಜೂರವನ್ನು ತುಂಬಿಸಿದರು. ನಡೆಯುತ್ತಾ ನಡೆಯುತ್ತಾ ಅವನು ದಾರಿಯನ್ನು ಮರೆತನು ಮತ್ತು ರಾತ್ರಿಯಲ್ಲಿ ಒಂದು ಕಾಡನ್ನು ಸೇರಿ ರಾತ್ರಿಯನ್ನು ಕಳೆದನು. ಅವನು ಸೌದೆಯನ್ನು ಒಟ್ಟುಗೂಡಿಸಿ ಬೆಂಕಿಯನ್ನು ಉರಿಸಿದನು. ಅಡಿಗೆ ಮಾಡಿ ಊಟ ಮಾಡಿ ಅರ್ಧ ಹಾಲನ್ನು ಕುಡಿದು ಮಲಗಿದನು. ಉಳಿದ ಅರ್ಧ ಹಾಲನ್ನು ಮಧ್ಯರಾತ್ರಿಯಲ್ಲಿ ಬಾಯಾರಿಕೆಯಾದಾಗ ಕುಡಿದನು. ಬೆಳಗ್ಗೆ ಏಳುವ ಹೊತ್ತಿಗೆ ಅವನಿಗೆ ವಿಪರೀತ ಜ್ವರ ಬಂದಿತ್ತು. ಕೆಟಲನ್ನು ನೋಡಿದಾಗ ಅದರಲ್ಲಿ ಇರುವೆ ಇತ್ತು. ಜ್ವರಕ್ಕೆ ಕಾರಣ ಏನೆಂದು ತಿಳಿದುಕೊಂಡನು. ಇನ್ನು ಮುಂದಿನ ಘಟನೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ.